Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಕ್ಕಿ ಜ್ವರ ವ್ಯಾಪಿಸಿದೆ. ಆಂಧ್ರ ಮತ್ತು ತೆಲಂಗಾಣದಿಂದಲೇ ಅದು ಇಲ್ಲಿ ಬಂದಿದೆ, ಯಾವುದೇ ಡೌಟ್ ಇಲ್ಲ. ಪಕ್ಷಿಗಳು ಸಾಯ್ತಾ ಇವೆ. ನಮ್ಮಲ್ಲಿ ಒಂದು ವ್ಯವಸ್ಥೆ ಇದೆ, ದರಿದ್ರ ವ್ಯವಸ್ಥೆ ಅಂತ. ಇದು ಏನು ಅಂದರೆ ಸತ್ರೂ ಕೂಡ ಗೊತ್ತಾಗಲ್ಲ, ಅದೇ ಹಕ್ಕಿಗಳನ್ನು ತಗೊಂಡೋಗಿ ಮಾರಾಟ ಮಾಡುವಂಥವ್ರು ಇದ್ದಾರೆ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ನಾಯಿ ಮಾಂಸನೂ ಬಿಡಲ್ಲ ನಮ್ಮವರು, ಮಿಕ್ಸ್ ಮಾಡಿ ಕೊಡ್ತಾರೆ. ಅಂಥವರು ಬಿಟ್ಬಿಡ್ತಾರಾ ಕೋಳಿ ಮಾಂಸನ? ಅದನ್ನು ಕೂಡ ಸೇರಿಸೇ ಮಾರಾಟ ಮಾಡೋದು. ಗಡಿಯಲ್ಲಿ ಬರುವಂಥ ಗ್ರಾಮಗಳು, ಈ ಕಡೆಗೆ ಆಂಧ್ರ ಪ್ರದೇಶ, ಆ ಕಡೆಗೆ ತೆಲಂಗಾಣದ ಗಡಿಯಲ್ಲಿ ಬರುವಂಥ ಗ್ರಾಮಗಳಲ್ಲಿ ತೀವ್ರ ನಿಗಾ ಇಡಬೇಕಾಗಿದೆ. ಈಗಾಗಲೇ DC ಆದೇಶ ಕೊಟ್ಟಿದ್ದಾರೆ, ಎಷ್ಟರ ಮಟ್ಟಿಗೆ ಏನಾಗುತ್ತೆ ಅಂತ. ನೋಡಿ, ಯಾವುದೋ ನೋಡ್ತಾ ಇದ್ವಿ, ಮೊಟ್ಟೆ ಗಿಟ್ಟೆಗಳಿತ್ತು, ಆ ಮೊಟ್ಟೆ ಮೇಲೇ ಸ್ಪ್ರೇ ಹೊಡಿತಾ ಇದ್ದ ಅಣ್ಣ. ಇದು ನಮ್ಮ ವ್ಯವಸ್ಥೆ. ಆ ಮೊಟ್ಟೆ ಸೀದಾ ಮಾರಾಟಕ್ಕೆ ಹೋಗ್ತವೆ. ಈ ಹೇಳೋರು ಕೇಳೋರು ಯಾರೂ ಇಲ್ಲ, ಸಮಸ್ಯೆ ಅದು. ನೋಡಿ, ಇದು ಸಂಗತಿ. ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಅಂತ. ಆದರೆ ಮೊದಲಿಂದಲೂ ಏನಾದರೂ ಹೈ ಅಲರ್ಟ್ ಘೋಷಣೆ ಮಾಡಿದರೆ ಬಹುಶಃ ಇದನ್ನು ತಡಿಬೋದಾಗಿತ್ತೇನೋ ಒಂದು. ಎರಡನೇದೇನಪ್ಪ ಅಂತಂದರೆ, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇನ್ನೂ ಕೂಡ ಕಾಲ ಮಿಂಚಿಲ್ಲ, ಇನ್ನೂ ಕೂಡ ಹೆಚ್ಚಿನ ಕ್ರಮಗಳನ್ನು ಕೈಗೊಂಡ್ರೆ ಇದನ್ನು ಅವಾಯ್ಡ್ ಮಾಡ್ಬೋದು. ಬಂದರೆ ತುಂಬ ಕಷ್ಟ ಇದೆ, ಯಾಕಂದರೆ ಮೊದಲೇ ಇಲ್ಲಿ ಬಾಣಂತಿಯರು ಸಾಯ್ತಾ ಇದ್ದಾರೆ, ಏನೋ ವಿಚಿತ್ರ ವಿಚಿತ್ರ ಈ ವೈರಲ್ಗಳು ಶುರುವಾಗಿದೆ. ಅದು ಯಾವ ಸುಡುಗಾಡು ವೈರಲ್ಲೂ ಅರ್ಥ ಆಗ್ತಿಲ್ಲ, ಅದ್ರದ್ದು ಅದು ಏನು ಲಕ್ಷಣಗಳು ಅನ್ನೋದು ಗೊತ್ತಾಗಲ್ಲ. ಏನೋ ಒಂಥರ ಈ ಕೆಟ್ಟ ಮೈಕೈ ನೋವು, ಕೆಟ್ಟ ತಲೆನೋವು, ಜ್ವರ ಬರುತ್ತಾ ಅಂದರೆ ಜ್ವರ ಬರಲ್ಲ, ಆದರೆ ದೇಹದಲ್ಲಿ ಶಕ್ತಿ ಇರಲ್ಲ, ಈ ಥರದ್ದು ಪದೇ ಪದೇ ನೆಗಡಿ, ಗಂಟ್ಲ ಕಿರಿಕಿರಿ ಈ ಥರ ಶುರುವಾಗಿದೆ. ಡಾಕ್ಟರು ಅದನ್ನು ಹೇಳಿದ ತಕ್ಷಣ ವೈರಲ್ ಅಂತಾರಷ್ಟೇ. ಈಗ ಕೋಳಿ ಫಾರ್ಮ್ ಮಾಲೀಕರು ಅಲರ್ಟ್ ಆಗಿದ್ದಾರೆ, ಅಲ್ಲಿ ಇಲ್ಲಿ ಸ್ಯಾನಿಟೈಸರ್ಗಳನ್ನು ಸಿಂಪಡಿಸ್ತಾ ಇದ್ದಾರೆ. ಹೊಸ ವ್ಯಕ್ತಿಗಳು ವಾಹನಗಳು ಪ್ರವೇಶ ಮಾಡುವಾಗ ಏನೋ ಪರೀಕ್ಷೆ ಮಾಡ್ತಾರಂತೆ, ಏನು ಪರೀಕ್ಷೆ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅಧಿಕಾರಿಗಳು ನಿಜಕ್ಕೂ ಅಲರ್ಟ್ ಆಗಬೇಕು, ಇಲ್ಲಾಂದರೆ ಸಮಸ್ಯೆ ಇದೆ. ಮೊದಲು ಏನು ಗೊತ್ತಾ ನೋಡಿ, ಆಹಾರ ಪದ್ಧತಿ ಇದೆಯಲ್ಲ, ಆಹಾರ ಪದ್ಧತಿಯನ್ನು ಗೌರವಿಸಲೇಬೇಕು, ಅದಕ್ಕೆ ಮನ್ನಣೆ ಕೊಡಲೇಬೇಕು. ಅದೆಲ್ಲದರ ಹೊರತಾಗಿನೂ ಕೂಡ ನಾವು ಯಾವ ಕಾಲದಲ್ಲಿ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದ್ರ ಬಗ್ಗೆ ನಮಗೆ ಜಾಗ್ರತೆ ಇರಬೇಕು. ಇಂಥ ಈ ಕೋಳಿ ಜ್ವರ ಬಂದಿರುವಂಥ ಸಂದರ್ಭದಲ್ಲೂ ಕೂಡ ನೀವೇನಾದ್ರೂ ಇಲ್ಲಪ್ಪ, ಕೆಲವರು ಇದ್ದಾರೆ, ಕೆಲವರು ಈ ನಾನ್ ವೆಜ್ ಇಲ್ದೇ ಊಟವೇ ಅವ್ರದ್ದು ಮುಕ್ತಾಯ ಆಗಲ್ಲ, ಪರಿಪೂರ್ಣ ಆಗಲ್ಲ, ಅಂಥವ್ರು ತುಂಬ ಅಲರ್ಟ್ ಆಗಿರಿ.
ಯೂಶ್ವಲಿ ನಾವೇನು ಮಾಡ್ತೀವಿ, ನಾವು ವ್ಯಾಕ್ಸಿನೇಷನ್ ಶೆಡ್ಯೂಲ್ ಕಂಪ್ಲೀಟ್ ಫಾಲೋ ಮಾಡ್ತೀವಿ. ಈವನ್ ಜವಾರಿ ಕೋಳಿ ಊರಿನಾಗ ಇರೋವು ಯಾರೂ ವ್ಯಾಕ್ಸಿನ್ ಮಾಡೋಂಗಿಲ್ಲ, ವ್ಯಾಕ್ಸಿನೇಷನ್ ಯಾವ ವ್ಯಾಕ್ಸಿನೂ ಮಾಡೋಂಗಿಲ್ಲ. ನಾವು ವ್ಯಾಕ್ಸಿನ್ ಎಲ್ಲ ಮಾಡಿರ್ತೀವಿ. ಅದು ಆಲ್ಮೋಸ್ಟ್ 99% ಪ್ರೊಟೆಕ್ಷನ್ ಕೊಡ್ತದೆ. ಅದಕ್ಕೆ ಜೊತೆ ಒಂದು ಬಯೋಸೆಕ್ಯೂರಿಟಿ ಮೇಂಟೈನ್ ಮಾಡ್ತೀವಿ. ಎಲ್ಲ ಹೊಸವ್ರನ್ನ ಯಾರನ್ನ ಅಲೋ ಮಾಡೋಂಗಿಲ್ಲ. ಯಾವ ಕೊಂಗೆ ಗಿಂಗೆ ಬಂದ್ರೇನು ಅವು ಅದು ಕೊಂಗೆ ಎಬ್ಬಿಸ್ಲಿಕ್ಕೆ ಒಬ್ಬರನ್ನು ಇಟ್ಟಿರ್ತೀವಿ ಕೆಲಸಕ್ಕೆ. ಹೊಸ ಬರಲಾರ್ದ ಈ ಮೈಗ್ರೇಟೆಡ್ ಬರ್ಡ್ಸ್ ಬರಲಾರ್ದಂಗೆ ನೋಡ್ಕೊತಿರ್ತೀವಿ. ಪ್ಲಸ್ ಎಲ್ಲ ಡಿಸ್ಇನ್ಫೆಕ್ಟೆಂಟ್ ಎಲ್ಲ ರೀತಿಯಿಂದ 4 ಕಡೆಯೂ ಸ್ಪ್ರೇ ಮಾಡ್ತೀವಿ. ಪ್ಲಸ್ ಬರ್ಡ್ಸ್ ಮೇಲೂ ಸ್ಪ್ರೇ ಮಾಡ್ತೀವಿ. ಈ ಥರ ನಾವು ಬಯೋಸೆಕ್ಯೂರಿಟಿ ಟೈಟ್ ಮೆಜರ್ಸ್ ತಗೊಳ್ತೀವಿ. ಪ್ಲಸ್ ವ್ಯಾಕ್ಸಿನೇಷನ್ ಮೊದಲೇ ಮಾಡಿರ್ತೀವಿ. ನಾವು ಹುಟ್ಟಿದ ಮಕ್ಕಳಿಗೆ ಹೆಂಗೆ ఏ ರೀತಿ ಶೆಡ್ಯೂಲ್ ಪ್ರಕಾರ ವ್ಯಾಕ್ಸಿನ್ ಮಾಡ್ತಾರೆ, ಆ ವ್ಯಾಕ್ಸಿನ್ ಕಂಪ್ಲೀಟ್ ನಾವು ಫಾಲೋ ಮಾಡ್ತೀವಿ. ಈಗ ಹಳ್ಳಿನಾಗಿರೋ ಜವಾರಿ ಕೋಳಿಗೆ ಅವಾಗ ಏನಂದರೆ ಎಂದೂ ವ್ಯಾಕ್ಸಿನ್ ಮಾಡೋಂಗಿಲ್ಲ ಅವರು. ಅವು ತಮ್ಮ ಸೆಲ್ಫ್ ಇಮ್ಯುನಿಟಿಯಿಂದನೇ ಸಸ್ಟೇನ್ ಆಗ್ತಾ ಇರ್ತಾವೆ. ಏನನ್ನ ಇಂಥವು ಬಂದಾಗ ಅವು ಸಸ್ಟೇನ್ ಉಳಿಯಂಗಿಲ್ಲ. ಇವು ನಮಗೆ ಏನಾಗ್ತಂದ್ರೆ 99% ಇವು ನಮ್ಮದು ಸೇಫ್ ಇರ್ತಾವೆ. ಈಗ 1% ಹೇಳಕ್ಕೆ ಬರೋಂಗಿಲ್ಲ, ಹಿಂಗಿರ್ತಾವೆ.
ನಾವು ಪ್ರಿಕಾಷನರಿ ಮೆಜರ್ ತಗೊಂಡದ್ದು ನೋಡ್ರಿ, ನಿನ್ನೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಸಹಾಯಕ ನಿರ್ದೇಶಕರ ಜೊತೆಗೆ ನಮ್ಮ ಡಿಸ್ಟಿಕ್ಕು ಡೆಪ್ಟಿ ಡೈರೆಕ್ಟ್ರು, ನಮ್ಮ ಜೋನಲ್ JD ಅವರು ಮೀಟಿಂಗ್ ತಗೊಂಡು ಎಲ್ಲರಿಗೂ ಮುಂಜಾಗ್ರತಾ ಕ್ರಮ ಏನೇನು ತಗೋಬೇಕೆಂಬುದು ಎಲ್ಲರೂ ಹೇಳಿದ್ದಾರೆ. ಈಗ ಎಸ್ಪೆಷಲಿ ನಮ್ಮ ರಾಯಚೂರು ತಾಲೂಕಲ್ಲಿ ಈ 4 ಬಾರ್ಡ್ರ್ ಇದಾವೆ, ಅದಕ್ಕೆಲ್ಲ ನಾವು ಟೀಮ್ ಮಾಡಿಬಿಟ್ಟು ಈಗ ಅದರಲ್ಲಿ ಡಿಪಾರ್ಟ್ಮೆಂಟು ಮತ್ತು ಪಂಚಾಯತಿ, ಲೋಕಲ್ ಪಂಚಾಯತಿ, ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ರೆವೆನ್ಯೂ ಡಿಪಾರ್ಟ್ಮೆಂಟ್ನವ್ರು ಎಲ್ಲರೂ ಕೂಡಿ ಅಲ್ಲೊಂದು ಟೀಮ್ ಮಾಡಿ ಹೊರಗಡೆಯಿಂದ ಬರೋಂಥವ್ರನ್ನ ತಡೆ ಹಿಡಿಯಕತ್ತೀವಿ. ಅಂದ್ರೆ ಆದಷ್ಟು ಬರ್ಲಾರ್ದಂಗೆ ನಾವು ಇದು ಮಾಡಿದ್ದೀವಿ, ಅದನ್ನು ಇದು ಮಾಡಿವಿ. ಯಾಕಂದ್ರೆ ಅಲ್ಲಿಂದ ಈಗ ನಮಗೇನದಲ್ಲ ಬಾರ್ಡ್ರ್ ಇದಲ್ಲ, ಅಲ್ಲಿಂದ ಬರಲಿಲ್ಲ ಅಂದರೆ ನಮಗೇನು ಪ್ರಾಬ್ಲಮ್ ಇರೋಂಗಿಲ್ಲ, ಅಲ್ಲಿಂದ ಬಂದ್ರೇ ಹರಡದಂಗೆ ಆಗತ್ತೆ. ಅದಕ್ಕೆ ನಾವು ಅದನ್ನು ತಡೆ ಹಿಡಿಯಕತ್ತೀವಿ. ಈಗ ನಮ್ಮ ರಾಯಚೂರು ತಾಲೂಕಲ್ಲಿ 4 ಪೋಲ್ಟ್ರಿ ಫಾರ್ಮ್ಸ್ ಇದಾವೆ ಅಧಿಕೃತವಾಗಿ. ಆ 4 ಪೋಲ್ಟ್ರಿ ಫಾರ್ಮ್ಸಲ್ಲಿ 1,80,000ರಿಂದ 1,20,000 ತನಕ ಲೇಯರ್ ಬರ್ಡ್ಸ್ ಇದ್ದಾವೆ. ನಾನು ಇವತ್ತು ಒಂದು ಫಾರ್ಮ್ಗೆ ಈಗ ವಿಸಿಟ್ ಕೊಟ್ಟಿದ್ದೀನಿ, ಪಕ್ಕದಲ್ಲಿ ಒಂದು ಐತಿ. ಈ ಫಾರ್ಮಲ್ಲಿ 1,10,000ರಿಂದ 1,25,000 5 ವಾರ ಬರ್ಡ್ಲಿಂದ ಹಿಡ್ಕೊಂಡು ಇದ್ದಾವೆ. ಅದಕ್ಕೆ ನಾವು ಈಗ ಏನಾಗುತ್ತೆ, ಇಲ್ಲಿ ಮೊಟ್ಟೆ ಹೋಗ್ತಾವಲ್ಲ, ಮೊಟ್ಟೆ ಹೋಗೋದ್ರಿಂದ ಅವ್ರು ಯಾವ ಥರ ಸ್ಯಾನಿಟೈಸಿಂಗ್ ಮಾಡ್ತಾರೆ, ಯಾವ ಥರ ಇದು ಮಾಡ್ತಾರೆ, ವೆಹಿಕಲ್ ಒಳಗೆ ಬರಬೇಕಾದ್ರೆ, ಗೇಟ್ ಒಳಗೆ ಬರಬೇಕಾದ್ರೆ ಅವ್ರು ಏನು ಪ್ರಿಕಾಷನರಿ ಮೆಜರ್ ತಗೊಂತಾರೆ, ಏನು ತಗೊಂಡಿಲ್ಲ ಅಂದು ಹೋಗಿ ನೋಡೋಕೆ ಬಂದಿದ್ವಿ. ಮತ್ತು ಒಳಗಡೆ ಮೊಟ್ಟೆ ರೂಮಲ್ಲಿ ಯಾವ ಥರ ಪ್ರಿಕಾಷನರಿ ಮೆಜರ್ ತಗೊಂತಾರೆ, ಯಾವ ಥರ ಮೇಜರ್ ತಗೊಂತಿದ್ದಾರೆ, ಯಾವ ಥರ ಇದಾದೆ ಅಂತ ನೋಡಿ ಅವ್ರು ಏನಾದರೂ ಸ್ವಲ್ಪ ಇದಿತ್ತಂದರೆ ನಾವು ಅವ್ರಿಗೆ ತಿಳಿ ಹೇಳಿ ಈ ಥರ ಈ ಥರ ಮಾಡಬೇಕು, ಸ್ವಲ್ಪ ಮುಂಜಾಗ್ರತವಾಗಿರ್ಬೇಕು, ಇಲ್ಲಿ ಏನಾರ ಬರ್ಡ್ಸ್ ಆ ಥರ ಇದಾದರೆ ಸಡನ್ನಾಗಿ ನಮ್ಮ ಡಿಪಾರ್ಟ್ಮೆಂಟಿಗೆ ಮಾಹಿತಿ ತಲುಪಿಸ್ಬೇಕು.